ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥ ಲಕ್ಷ್ಮಿ ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಯಾಕೆಂದರೆ ಈಗ ಲಕ್ಷ್ಮಿ ಪಾತ್ರ ಇಲ್ಲಿ ಅಂತ್ಯ ಆಗುವಂಥ ಸಮಯ ಬಂದೇ ಹೋಯಿತು. ಹೌದು, ಕೀರ್ತಿ ಮಾಡಿದ ಒಂದು ಎಡವಟ್ಟಿನಿಂದಾಗಿ ಈಗ ಕೀರ್ತಿ ಚಾಕು ಕೂಡ ಹಾಕಿದ್ದಾರೆ. ಅದರಂತೆ ಈಗ ಆಪರೇಷನ್ ಕೂಡ ನಡೆದಿದೆ. ಈಗ ಆಪರೇಷನ್ ಆದ ನಂತರ 48 ಗಂಟೆಗಳ ಕಾಲ ಏನು ಹೇಳಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾಯಿತು ವೈದ್ಯರು. ಸದ್ಯ ಈಗ ಆಸ್ಪತ್ರೆಯಲ್ಲಿ ಕೂಡ ಮತ್ತೆ ಎಲ್ಲರೂ ಕೂಡ ಕಾಯ್ತಿದ್ದಾರೆ, ಕೀರ್ತಿನ ಕೂಡ ಸತ್ಯ ಹೇಳಬೇಕು, ಲಕ್ಷ್ಮಿ ಸತ್ಯ ಹೇಳಿದ್ರೆ ಮಾತ್ರ ಈ ಮನೆಯವರಿಗೆ ನಾನು ಲಕ್ಷ್ಮಿಗೆ ಕೊಲೆ ಮಾಡಿಲ್ಲ ಎಂಬುದು ಗೊತ್ತಾಗುತ್ತೆ ಅಂತ ಹೇಳಿ ಕಾಯ್ತಿರ್ತಾಳೆ. ಆದರೆ ಅಷ್ಟರ ವೈದ್ಯರು ಒಂದು ಶಾಕಿಂಗ್ ಸುದ್ದಿ ಒಂದನ್ನು ಹೇಳುತ್ತಾರೆ, ಲಕ್ಷ್ಮಿ ಬದುಕಿಲ್ಲ, ಲಕ್ಷ್ಮಿನ ಉಳಿಸೋಕೆ ನಾವು ಸಾಕಷ್ಟು ಹೋರಾಟ ಮಾಡಿದ್ದೀವಿ, ಆದರೆ ಆಪರೇಷನ್ ಮಾಡಿ ಸಕ್ಸಸ್ ಆಗಿತ್ತು, ಆದರೆ ಲಕ್ಷ್ಮಿಯಲ್ಲಿ ಉಳಿದಿಲ್ಲ ಅಂತ ಹೇಳಿದ್ದಾರೆ. ಇದನ್ನು ಕೇಳಿದಂಥ ಇಡೀ ಕುಟುಂಬವೇ ಆಕಾಶ ಕಳಚಿ ಬಿದ್ದಂತೆ. ಆದರೆ ವೈಷ್ಣವ್ ತಾಯಿ ಮಾತ್ರ ಖುಷಿ ಪಡ್ತಿದ್ದಾಳೆ, ಕೀರ್ತಿ ಅಂತೂ ಫುಲ್ ಕುಸಿದೇ ಬಿದ್ದಿದ್ದಾಳೆ ಲಕ್ಷ್ಮಿ ಸಾವಿನ ಸುದ್ದಿಯನ್ನು ಕೇಳಿದ ನಂತರ. ಹೌದು, ಸದ್ಯ ಲಕ್ಷ್ಮಿಯನ್ನು ಬದುಕಿಲ್ಲ ಅಂತ ಕೇಳಿ ಇಡೀ ಕುಟುಂಬವೇ ಆಕಾಶ ಕಳಚಿ ಬಿದ್ದಂಥ ಇದಾಗಿದೆ. ಇನ್ನು ವೈಷ್ಣವ್ ಅಂತೂ ಕೇಳೋದೇ ಬೇಡ, ಅಷ್ಟು ಜೋರಾಗಿ ಕಿರ್ಚಾಡ್ತಿದ್ದಾನೆ, ಮತ್ತೊಂದು ಸರಿ ನೋಡಿ ಅಂತ ಹೇಳ್ತಿದ್ದಾನೆ. ಆದರೆ ಲಕ್ಷ್ಮಿ ಇನ್ನಿಲ್ಲ ಅಂತ ಹೇಳೋದಕ್ಕೆ ಸಿಕ್ಕಾಪಟ್ಟೆ ಬೇಸರ ಆಗ್ತದೆ. ಈ ಮೂಲಕ ಲಕ್ಷ್ಮಿ ಪಾತ್ರ ಎಲ್ಲಿಗೆ ಅಂತ್ಯ ಮಾಡಲಾಯಿತು ಎಂಬುದೇ.